ಮಾಧ್ಯಮ ಮಿತ್ರರು, ಸುವರ್ಣ ನ್ಯೂಸ್ ಚಾನೆಲ್ ಮಾಧ್ಯಮ ಮಿತ್ರರು ವರದಿಗಾರರ ಮೇಲೆ ಮಹೇಶ್ ಶೆಟ್ಟಿ ಅಂಡ್ ಟೀಮ್ ಹಲ್ಲೆ ಮಾಡಿತ್ತು ಅಂತ ಹೇಳಿ ಸುಳ್ಳು ವರದಿ ಕೊಡ್ತಾ ಇದ್ದಂತ ಅಯೋಗ್ಯ ಅಜಿತ್, ಅಯೋಗ್ಯ ಅಜಿತ್, ಸುವರ್ಣ ನ್ಯೂಸ್ ಅಜಿತ್ ಸುಳ್ಳು ಮಾಹಿತಿ ಕೊಟ್ಟು ಸುಳ್ಳು ಒಂದು ಸುದ್ದಿ ಮಾಡ್ತಾ ಇದ್ದಂತ ಅಯೋಗ್ಯ ಅಜಿತ್ ಮೇಲೆ ಎಫ್ಐಆರ್ ದೂರು ದಾಖಲಾಗಿದೆ. ಇಡೀ ದೇಶವೇ ಯೂಟ್ಯೂಬರ್ಸ್ ಮೇಲೆ ಆಗಿದ್ದಂತ ಹಲ್ಲೆ ಬಗ್ಗೆ ಎಲ್ಲಾರು ಅವ್ರ ಬಗ್ಗೆ ಧ್ವನಿ ಎತ್ಕೊಂಡಿದ್ರೆ ಅಜಿತ್ ಅನ್ನೋ ಒಬ್ಬ ಅಯೋಗ್ಯ ಮಾಧ್ಯಮ ಲೋಕಕ್ಕೆ ನಾಲಾಯಕ ಆಗಿರುವಂತ ಅಜಿತ್ ಹನುಮಕ್ಕರ್, ಮಾಧ್ಯಮ ಲೋಕಕ್ಕೆ ನಾಲಾಯಕ ಆಗಿರುವಂತವನು, ಜರ್ನಲಿಸಂ ಮಾಡಿದಾನೋ ಇಲ್ವೋ ಗೊತ್ತಿಲ್ಲ, ನಕಲಿ ಪತ್ರಕರ್ತ, ಹಿಂದೂ ಹಿಂದೂಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಧರ್ಮಗಳ ಮಧ್ಯೆ ತಂದಿಡುವಂತ ಕೆಲಸ ಮಾಡುವಂತ, ಸುವರ್ಣ ನ್ಯೂಸ್ ಅಲ್ಲಿ ಕೆಲಸ ಮಾಡುವಂತ, ಸಂಬಳಕ್ಕೆ ಕೆಲಸ ಮಾಡುವಂತ ಅಜಿತ್ ಹನುಮಕ್ಕರ್ ಒಬ್ಬ ಸುಳ್ಳು ಮಾಧ್ಯಮದವನು, ಸುಳ್ಳು ನಕಲಿ ಜರ್ನಲಿಸ್ಟ್, ನಕಲಿ ಸುದ್ದಿ ಪ್ರಚಾರ ಮಾಡಿ ಈ ಕಡೆ ಒಬ್ಬ ವಸಂತ, ರಾಕೇಶ, ಅಜಿತ, ಕಿರಿಕು ನಿಮ್ದೆಲ್ಲ ಒಂದು ತಂಡವನ್ನ ಕಟ್ಕೊಂಡು ನಿಜವಾದ ಅತ್ಯಾಚಾರಿಗಳನ್ನ ಬಂಧಿಸಿ ಅಂತ ಹೇಳಿ ಸುದ್ದಿ ಮಾಡಕ್ಕೆ ಯೋಗ್ಯತೆ ಇಲ್ದಿರ ಇರುವಂತ ನಾಲಾಯಕ್ ಪತ್ರಕರ್ತರು, ಜರ್ನಲಿಸ್ಟ್ ಅಂತ ಹೇಳ್ಕೊಂಡು ನರನಾಡಿಗಳೆಲ್ಲ ಕಿರ್ಚ್ಕೊಂಡು ಕೆಲವೊಂದು ಪೇಡ್ ಮಾಧ್ಯಮಗಳಲ್ಲಿ ಕುತ್ಕೊಂಡು ಸುದ್ದಿ ಮಾಡ್ಕೊಂಡು ಪ್ರಚೋದನೆ ಕೊಡ್ತಾ ಇದ್ದಂತ ವಸಂತ, ಅಜಿತ, ಕಿರಿಕು ನಿಮಗೆಲ್ಲ ತಾಕತ್ತಿದ್ರೆ ಪಬ್ಲಿಕ್ ಅಲ್ಲಿ ಬಂದು ನಿಂತ್ಕೊಳ್ಳುವಂತ ತಾಕತ್ತಿಲ್ದಿರುವಂತ ನರಸತ್ತ ಹೇಡಿಗಳು, ಯಾರೋ ಐನೂರು ಸಾವಿರಕ್ಕೆ ಕೂಲಿ ಮಾಡ್ಕೊಂಡು ಬಿದ್ದಿರುವಂತ ಆಟೋ ರಿಕ್ಷಾಗಳನ್ನ, ಅಂಗಡಿ ಇಟ್ಕೊಂಡಿರುವಂತವ್ರನ್ನ ಅವ್ರಿಗೆ ಒಂದೆರಡು ಕ್ವಾರ್ಟರ್ ಕೊಟ್ಟಿ ಐನೂರು ರೂಪಾಯಿ ಕೊಟ್ಟಿ ಎತ್ತು ಬಿಟ್ಟು ಜೈನರು ನಮ್ಮ ದಲಿತ ಹುಡುಗ, ನಮ್ಮ ದಲಿತ ಹುಡುಗನ ಮೇಲೆ ಹಲ್ಲೆ ಮಾಡಿರುವಂತ ಜೈನರು ಸುಮ್ನೆ ಬಿಡ್ಬೇಕು ಅವ್ರಿಗೆಲ್ಲ. ಧಾರ್ಮಿಕ ಕ್ಷೇತ್ರ ಧರ್ಮಸ್ಥಳನ ಟಾರ್ಗೆಟ್ ಮಾಡ್ತಾರೆ, ಧರ್ಮವನ್ನು ಟಾರ್ಗೆಟ್ ಮಾಡ್ತಾರೆ, ನಮ್ಮ ವೀರೇಂದ್ರ ಹೆಗ್ಡೆನ ಟಾರ್ಗೆಟ್ ಮಾಡ್ತಾರೆ, ನಮ್ಮ ಹರ್ಷೇಂದ್ರ ಹೆಗ್ಡೆನ ಟಾರ್ಗೆಟ್ ಮಾಡ್ತಾನೆ. ಅತ್ಯಾಚಾರಿ ಯಾವನೇ ಆಗಿರ್ಲಿ, ಯಾವ ದೊಣ್ಣೆ ನಾಯಕನೇ ಆಗಿರ್ಲಿ, ಎಂತ ಪ್ರಭಾವಿ ನಾಯಕನೇ ಆಗಿರ್ಲಿ, ಯಾವ ಮಾಧ್ಯಮದವನೇ ಆಗಿರ್ಲಿ, ಅತ್ಯಾಚಾರಿ ಅತ್ಯಾಚಾರಿನೇ. ಕಾನೂನು ಎಲ್ಲಾರ್ಗೂ ಒಂದೇ. ಅಕಸ್ಮಾತ್ ಅತ್ಯಾಚಾರಿ ಏನಾದ್ರೂ ಕಾಮನ್ ಪರ್ಸನ್ ಇದ್ದಿದ್ರೆ ಇಷ್ಟೊತ್ತಿಗೆ ಪಬ್ಲಿಕ್ ಆಗ್ಲಿ ಅಜಿತ, ವಸಂತ, ಅಜಿತ್ ಯಾರ್ಯಾರು ಇದಾರೆ, ರಾಕೇಶ್, ಇವರೆಲ್ಲಾರು ಏ ನೇಣಗಾಕಿ ಗಲ್ಲಗಾಕಿ ಹೆಡೆ ಮುರಿ ಕಟ್ಟಿ ಕಳಿಸ್ತಾ ಇದ್ರು. ಅತ್ಯಾಚಾರಿ ಪ್ರಭಾವಿ ಆಗಿರೋದಕ್ಕೆ, ಅತ್ಯಾಚಾರಿ ಪ್ರಭಾವಿ ವ್ಯಕ್ತಿಗಳಾಗಿರೋದಕ್ಕೆ, ಅತ್ಯಾಚಾರಿ ಪ್ರಭಾವಿ ಕುಟುಂಬದವರಾಗಿರೋದಕ್ಕೆ ನರನಾಡಿಗಳೆಲ್ಲ ಎಳ್ಕೊಂಡು ಚಾನೆಲ್ ಅಲ್ಲಿ ಕುತ್ಕೊಂಡು, ಸುವರ್ಣ ನ್ಯೂಸ್ ಒಂದ್ ಕಡೆ, ಟಿವಿ ನೈನ್, ಕೆಲವೊಂದು ಪೇಡ್ ಚಾನೆಲ್ ಅಲ್ಲಿ ಕುತ್ಕೊಂಡು ಧರ್ಮವನ್ನು ಒಡೆಯಕ್ ಬರ್ತಾ ಇದಾರೆ. ವೀರೇಂದ್ರ ಹೆಗ್ಡೆ ಅವ್ರಿಗೆ ಸಪೋರ್ಟು, ಹರ್ಷೇಂದ್ರ ಹೆಗ್ಡೆ ಅವ್ರಿಗೆ ಸಪೋರ್ಟು. ನಿಮಗೆ ಅಂತ ತೇವ್ಲಿತ್ತಂದ್ರೆ ನಿಮ್ಮ ಮನೆ ಹೆಣ್ಮಕ್ಳನ್ನ ಎತ್ಕೊಂಡು ಹೋಗಿ ಬಿಟ್ರೋ ಬೇಕಿದ್ರೆ. ನಾವಿಲ್ಲಿ ಒಂದು ಹೆಣ್ಣಿನ ಪರ, ಒಂದು ಧರ್ಮಸ್ಥಳದ ಧಾರ್ಮಿಕ ಕ್ಷೇತ್ರದಲ್ಲಿ, ಧರ್ಮಸ್ಥಳ ಗ್ರಾಮದಲ್ಲಿ ಹುಟ್ಟು ಬೆಳೆದು ವಿದ್ಯಾಭ್ಯಾಸ ಮಾಡಿ ಎಸ್ ಡಿ ಎಂ ಕಾಲೇಜಿನ ವಿದ್ಯಾರ್ಥಿಯಾದಂತ ನಮ್ಮ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ನಿರಂತರ ಹೋರಾಟ ಮಾಡ್ತಾ ಇದ್ರೆ ಸಿಕ್ಕ ಸಿಕ್ಕವ್ರ ಮೇಲೆ ಸುಳ್ಳು ಸುಳ್ಳು ಎಫ್ I R ಹಾಕೊಂಡು ದೌರ್ಜನ್ಯ ಮಾಡ್ಕೊಂಡು ಅಲ್ಲ ಮಾಡ್ಕೊಂಡು, ಹಾಗಾದ್ರೆ ಅದು ಧಾರ್ಮಿಕ ಕ್ಷೇತ್ರನ ಇಲ್ಲ ಗೂಂಡಾಗಿರಿ ಮಾಡುವಂತ ಗೂಂಡಾಗಳಿರುವಂತ ಕ್ಷೇತ್ರನ?
ಧಾರ್ಮಿಕ ಕ್ಷೇತ್ರನ ಇಲ್ಲ ಗೂಂಡಗಳಿರುವಂತ ಗೂಂಡಗಳ ಕ್ಷೇತ್ರನ? ಇವತ್ತು ಐವತ್ತಕ್ಕೂ ಹೆಚ್ಚು.